ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಯಲಹಂಕಗೆ ಹೋಗ್ತಾ ಇದ್ದೀನಿ. ಯಲಹಂಕದಲ್ಲಿ ಏನು, ಮೆಜೆಸ್ಟಿಕಲ್ಲಿ ಇದ್ದೀನಿ ಇವಾಗ. ಯಲಹಂಕದಲ್ಲಿ ಏನು ಅಂತ ನಾನು ಮುಂದೆ ತೋರಿಸ್ತಾ ಇರ್ತೀನಿ, ಹಾಗೆ ಬನ್ನಿ ನನ್ನ ಜೊತೆಲಿ. ಸ್ಪೆಷಲಲ್ಲೇ ಸ್ಪೆಷಲ್ ಇದು ನೋಡಿ, ನಮ್ಮ ಕೆಂಪೇಗೌಡ ಬಸ್ ನಿಲ್ದಾಣ. ಬಸ್ ಸಿಕ್ತು, ಬಸ್ಸಲ್ಲಿ ಸೀಟ್ ಸಿಕ್ತು, ಕಿಟಕಿ ಪಕ್ಕನೇ ಕೂತಿದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀನಿ ಏನು ಅಂತ ಹೇಳೋದಿಲ್ಲ, ಮುಂದೆ ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಹುಟ್ಟಹಬ್ಬಕ್ಕೆ ನಮ್ಮ ಅತ್ತಿಗೆ ಕೊಟ್ಟಿರೋ ಗಿಫ್ಟು. ನಂಗೆ ತುಂಬ ಹಳಸೆಹಣ್ಣು ಅಂದರೆ ತುಂಬ ಇಷ್ಟ. ಸುಗುಣ ಅಂತ ನಾನು ತುಂಬ ವೀಡಿಯೋದಲ್ಲಿ ತೋರಿಸ್ತೀನಿ. ಅವಳು ಎಲ್ಲ ಬೀಜ ಮೇಲಿಂದೆಲ್ಲ ತೆಗೆದು ನೀಟಾಗಿ ತಿನ್ನೆ ಅಂತೇಳಿ ಕೊಟ್ಟಿದ್ದಾಳೆ.
ಹಾ, ನಿಲ್ಸು. ಅದೇನಕ್ಕೆ?
ನೋಡಿ, ಇದೇ G K V K Gandhi ಕೃಷಿ ವಿಜ್ಞಾನ ಕೇಂದ್ರ. ಇಲ್ಲಿ ಮಾವಿನ ಹಣ್ಣು ತೊಗೊಳಕ್ಕೆ ನಾನು ಬೆಳಗ್ಗೆ ಬಸ್ ಹತ್ಬೇಕಾದ್ರೆ ಹೇಳಿದ್ನಲ್ಲ, ನಾನು ವಿಶೇಷದಲ್ಲಿ ವಿಶೇಷ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ. ಇವತ್ತು ನಮ್ಮಣ್ಣ, ನಮ್ಮ ಡ್ರೈವರು, ನಮ್ಮ ತಂದೆಯವ್ರ ಅಣ್ಣನ ಮಗ. ತುಂಬ ಅಂದರೆ ತುಂಬ ನಾನು ಎಲ್ಲ ವಿಡಿಯೋದಲ್ಲೂ ಹೇಳಿದ್ದೀನಿ, ಹೆಲ್ಪ್ ಮಾಡ್ತಾರೆ ಅಂತಾರೆ. ಮಾವಿನ ಹಣ್ಣು ಅಲ್ಲಲ್ಲಲ್ಲೇ ಹಾಕ್ಕೊಂಡಿರ್ತಾರೆ. ನಾವು ಇನ್ನೂ ಒಳಗೆ ಹೋಗ್ತಾ ಇದ್ದೀವಿ. ಏನೇ ನೋಡಿ, ಇದೆಲ್ಲ ಮಾವಿನ ತೋಪು. ಈ ಸೈಡು ಆ ಸೈಡ್ ಎಲ್ಲ ಇರುತ್ತೆ. ತುಂಬ ಎಲ್ಲ ವೆರೈಟಿ ಮಾವಿನ ಹಣ್ಣು ಸಿಗುತ್ತೆ. ಮುಂದೆ ತೋರಿಸ್ತೀನಿ ಬನ್ನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ನಿಮ್ಗೆ ಗೊತ್ತಾಗತ್ತೆ. ಯಲಹಂಕ, ಯಲಹಂಕದಲ್ಲಿ ಜಿ ಕೆ ವಿ ಕೆ ಅಂತ ಅಂದರೆ ನಿಮ್ಗೆ ಇಲ್ಲಿ ಒಳಗೆ ಬಿಡ್ತಾರೆ. ಬಸ್ಸೆಲ್ಲ ಇಲ್ಲ, ನೀವು ಬಂದರೆ ಓನ್ ವೆಹಿಕಲಲ್ಲೇ ಬರಬೇಕಾಗತ್ತೆ. ಎಲ್ಲೋ ಒಂದು ಬಸ್ ಇರ್ಬೋದು ಅನಿಸುತ್ತೆ ನನಗದು, ಬಸ್ಸಿನ ರೂಟ್ ಎಲ್ಲ ಗೊತ್ತಿಲ್ಲ. ನೋಡಿ, ನಾವು ಅವಾಗ ನೋಡ್ಬೇಕಾದ್ರೆ ತುಂಬ ಚಿಕ್ಕ ಚಿಕ್ಕದ ಮರ ಇತ್ತು, ಈಗ ತುಂಬ ದೊಡ್ಡದಾಗಿದೆ ನೋಡಿ. ಎಲ್ಲ ತಗೊಳಕ್ ಬಂದಿರ್ತಾರೆ, ಅಲ್ಲಲ್ಲೇ ಮಾರ್ತಾನೂ ಇರ್ತಾರೆ ನೋಡಿ. ಅಲ್ಲಿ ನಮ್ಮ ಡ್ರೈವರ್ ತುಂಬ ಫಾಸ್ಟಾಗಿ ಹೋಗ್ತಾ ಇದ್ದಾರೆ, ಪರವಾಗಿಲ್ಲ, ನಾನು ಆಮೇಲೆ ತೋರಿಸ್ತೀನಿ. ನೋಡಿ, ನಮ್ಮ ಡ್ರೈವರ್ಗೆ ನಗು ಅಂದರೆ ನಗು. ಈ ಥರ ಡ್ರೈವರ್ ಸಿಗ್ಬೇಕು ಎಲ್ರಿಗೂ. ಖುಷಿ ಖುಷಿಯಾಗಿ ಇಲ್ಲಿ ನಿಲ್ಸಪ್ಪ ಡ್ರೈವರ್ ಅಂದಿದ ತಕ್ಷಣ ನಿಲ್ಲಿಸ್ತಾರೆ, ಸ್ಟಾರ್ಟ್ ಮಾಡಪ್ಪ ಅಂದರೆ ತಕ್ಷಣ ಸ್ಟಾರ್ಟ್ ಮಾಡ್ತಾರೆ. ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು. ಒಲವಿನ ಉಡುಗೊರೆ ಫಿಲಮ್ ನೋಡಿರೋರಿಗೆ ಈ ಕಾಲೇಜು ನೆನಪಾಗತ್ತೆ. ಅಂಬರೀಷ್ ಅವ್ರದ್ದು ಇಲ್ಲೇ ಶೂಟಿಂಗ್ ಆಗಿರೋದು ತುಂಬ ಸರಿ. ನೋಡಿ, ಜೇನುಗೂಡೆಲ್ಲ ಹೇಗೆ ಕಟ್ಟಿದೆ.
ನಂಗೆ ಮೊದಲು ಇದರ ಒಳಗಡೆ ಬರೋಕೆ ಗೊತ್ತಾಗ್ತಾ ಇತ್ತು.
ಇವಾಗ ಅದ್ರದ್ದು ಹಣ್ಣೆಲ್ಲ ರೋಡ್ ರೋಡಲ್ಲಿ ಮಾರ್ತಾ ಇರ್ತಾರೆ ಕಣೆ.
ಹ್ಮ್ ರೇಷ್ಮೆದೆಲ್ಲ.
ಹಾಂ, ಅಲ್ಲ ಅದು ಹಣ್ಣು ರೋಡಲ್ಲಿ.
ಹ್ಮ್ ತುಂಬಾ ಟೇಸ್ಟ್ ಅಲ್ಲ ಅದು.
ಹ್ಞೂ ಹೌದು.
ರೇಟಪ್ಪ ಅದು.
ಹೌದಾ? ನಾನು ನೋಡಿ, ಇದು ಕಾಲೇಜು. ಇವಾಗ ಕಾಲೇಜ್ ಬಿಟ್ಟಿದೆ ಅನ್ಸುತ್ತೆ, ಎಲ್ಲ ಬರ್ತಾ ಇದ್ದಾರೆ. ವಾತಾವರಣ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ
ಅವರಿಗೆ ಸಿಕ್ಕಿದೆ, ನನ್ನ ಮಗನಿಗೆ ಸಿಕ್ಕಿದೆ. ಅಲ್ಲಿ ಆ ಗೇಟ್ ಹತ್ರ ಇಲ್ಲಿ ಸೀದಾ ಹೋಗಿ ಮುಂದೆ ಹೋಗಿ ಮಾವಿನ ಹಣ್ಣು ಮಾರೋರು ಇದ್ದಾರೆ.
ನೋಡಿ. ಇಲ್ಲೆಲ್ಲ ಹಲಸಿನ ಮರಗಳು ನೋಡಿ. ಎಲ್ಲ ಹಲಸಿನ ಮರ, ಹಲಸಿನ ಹಣ್ಣು.
ಆಚೆ ನೋಡಿ, ಆಚೆ ಹಣ್ಣು ಈ ಕಡೆ ಈ ಕಡೆ ಈ ಕಡೆ.
ಹ್ಞೂ ನೋಡಿ, ಹೌದು. ಆಮೇಲೆ ಬರುವಾಗ ತೋರ್ಸೋಣ ನೋಡಿ. ಫುಲ್ಲು ಹಲಸಿನ ಹಣ್ಣಿನ ಮರ ನೋಡಿ. ವಾವ್, ಇಲ್ಲಿ ನೋಡಿ ಸುಗುಣ.
ಎಲ್ಲ ಕಡೆನೂ ಇದೆ.
ಹ್ಞೂ
ಈ ತರ ತಳಿಗಳು ಬೀಜಗಳು ಸಿಕ್ಕಿದ್ರು ನಾವು ನಿಜವಾಗ್ಲೂ ಹಾಕಿಸ್ಬೋದಿತ್ತು ಊರಲ್ಲಿ.
ಇಲ್ಲಿ ನೋಡು.
ಮೇಲೆ ಹಾಕಿದ್ರೆ.
ಹೌದು,
ನಾವು ಇಷ್ಟು ದೂರ ಬಂದಿದ್ವಾ ಬೇಬಿ?
ಗಮ್ಮಂತಿದೆ. ಹ್ಞೂ, ಹಿಂಗೆ ಬಂದಿದ್ದು ಕಣೆ.
ಇಷ್ಟು ದೂರ ಬಂದ.
ಮುಂದೆ ಹೌದು, ಮುಂದೆ ಒಂದು ಗೇಟ್ ಸಿಗುತ್ತೆ.
ಹಾ, ಕರೆಕ್ಟ್ ಕರೆಕ್ಟ್, ಹೌದು. ಅಮ್ಮ, ಏನು
ನಾವು ಹೋದ ವರ್ಷ ಬಂದಿದ್ವು, ಆದರೆ ನನಗೆ ವಿಡಿಯೋ ತಲೆ ಹೋಗ್ಲಿಲ್ಲ, ಬರೀ ಶಾರ್ಟ್ಸ್ ಮಾಡಿ ಹಾಕಿದ್ದೆ.
ಇನ್ನ ಹಣ್ಣು ಆಗ್ಬೇಕು
ಗೇಟ್ ಸಿಕ್ತು ನೋಡಿ.
ಬೇಬಿ, ಇನ್ನ ಹಣ್ಣು ಆಗ್ಬೇಕು. ಹಾ, ಇಲ್ಲಿ ಗೇಟ್ ಆದ್ಮೇಲೆ ಅದೇ ಇಲ್ಲಿ ಗೇಟ್ ಬಂದಾಗಿತ್ತಲ್ಲ,
ಮುಂದೆ ಹೋಗಿ ರೈಟ್ ಎಲ್ಲೋ. ಹೌದು.
ಇದು ರೋಡಲ್ಲ,
ಹಾಂ, ಈ ರೋಡೇ. ಹ್ಞೂ ಹ್ಞೂ ಈ ರೋಡೇ ಕಣೆ,
ಈ ರೋಡಲ್ಲ, ಹೌದು ಹೌದೌದು, ಅಲ್ಲಿ ಮುಂದೆ ಈ ರೋಡೆ ನಡೀರಿ.
ಈ ರೋಡೆ. ಹ್ಞೂ
ಎಲ್ಲಿ?
ಅಣ್ಣ, ಈ ರೋಡ್ ರೈಟ್ ರೈಟ್ ಅಣ್ಣ.
ಈ ರೋಡು ಲೆಫ್ಟ್ ರೈಟು ಅಣ್ಣ ಅವರೇ ರೈಟ್. ಈಗ ಅಲ್ಲಿ ಮಾರ್ತಾ ಇದ್ದಾರ ಇಲ್ವಾ ಏನ್ ಕತೆನೋ ಗೊತ್ತಿಲ್ಲ.
ಹೋದ ವರ್ಷ ಟೆಂಟ್ ಹಾಕ್ಕೊಂಡಿದ್ರು ಮುಂದೆ ಅಲ್ಲ, ಅದು ಹೌದು.
ಮುಂದೆ ಅಲ್ವಾ ಅದು, ಇಲ್ಲಿ ಇಲ್ಲ, ಮುಂದೆ ಹಾಕಿದಾರ ಅನ್ಸುತ್ತೆ. ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ ಅಲ್ಲ?
ಹಾಂ, ಇಲ್ಲಿ ನೋಡಿ ಹೇಗಿದೆ. ಹ್ಞೂ ಇಲ್ಲ ಅಲ್ವೇ ಟೆಂಟ್ ಹಾಕಿದ್ದು ಲೆಫ್ಟ್ ಸೈಡು.
ಮುಂದೆ ಮುಂದೆ ಇನ್ನ ಮುಂದೆ ಹೋಗ್ಬೇಕು ನಮ್ಗೆ. ಅಲ್ಲಿ ಬೋರ್ಡ್ ಹತ್ರ, ಬೋರ್ಡ್ ಹತ್ರ ಇದಾರ ಇಲ್ವಾ ಯಾರಿಗೂ ಗೊತ್ತಿಲ್ಲ.
ಬೆಟ್ಟದ ನೆಲ್ಲಿಕಾಯಿ ನೋಡಿ. ಇಲ್ಲ ಕಣೆ ಈ ವರ್ಷ,
ಏ ಇಲ್ಲ, ಬಂದಿಲ್ಲ ಈ ಸಲ.
ಈ ವರ್ಷ ಇಲ್ಲ ಏನೋ ನೋಡಿ.
ಮುಂದೆ ಏನದಲ್ಲಿ ಈ ಈ ವರ್ಷ ಇಲ್ಲ, ಇಲ್ಲೇ ಹಾಕಿರೋದಲ್ವಾ?
ಈ ವರ್ಷ ಇಲ್ಲೇ ಹಾಕಿದ್ರು, ನಾವು ಚೇಪೆಕಾಯಿ ಕಿತ್ಕೊಂಡಿದ್ವಲ್ಲ.
ಹೌದು ಹೌದು, ಇದೇ ಇದೇ ಜಾಗದಲ್ಲಿ ಹಾಕಿರೋದು.
ಹೌದು. ಮಾವಿನ ಹಣ್ಣು ಕೀಳೋವರೆಗೆ ಐದು ಸಾವಿರ ದಂಡ.
ದಂಡ.
ಇಲ್ಲೇ ನಾವು ಕಿತ್ತಿದ್ದು, ಇದೇ ಮರದಲ್ಲೇ ನಾವು ಕಿತ್ತಿದ್ದು.
ಹಾ, ಆವಾಗ ಅವ್ರು ಕಿತ್ಕೊಳ್ಳಿ ನಾವು ತಗೊಂಡಿದ್ವು ಅಂದ್ರು.
ಹೌದು, ತೂಕ. ಹೌದು.
ಇಲ್ಲ.
ಬೇಬಿ ಇಲ್ಲ ಇಲ್ಲ, ನೀನ್ ಬೇಕಾದ್ರೆ ವಿಡಿಯೋ ಮಾಡ್ಕೋ.
ಏನು ಬಂದಿದ್ದಕ್ಕೂ ಏನು ಲಾಭ ಇಲ್ವಾ? ಅಲ್ಲ, ಬಂದಿದ್ದಕ್ಕೂ ಲಾಭ ಇಲ್ವಾ? ಅಯ್ಯೋ
ದಶರಿ ನೋಡಿ.
ಹ್ಞೂ ಹೌದು.
ಇಲ್ಲ ಅದಲ್ಲ ಬಿಡಿ, ಇಲ್ಲೇ ಟರ್ನ್ ಮಾಡಿ ಬರ್ಬೇಕಷ್ಟೆ ಮುಂದೆ ಹೋಗಿ.
ನೀವು ಟರ್ನ್ ಮಾಡ್ಕೊಂಡು ಬಂದ್ರಣ್ಣ, ನಾನು ಹಿಡಿದ್ಬಿಟ್ಟು ಒಂಚೂರು ವೀಡಿಯೋ ಮಾಡ್ತೀನಿ. ಕೀಳೋದು ಗೀಳೋದು ಬೇಡ.
ಕೀಳೋದು ಬೇಡ, ವಿಡಿಯೋ ಸಿ ಸಿ ಟಿ ವಿ ಹಾಕಿರ್ತಾರೆ, ನಮಗೆ ಗೊತ್ತಾಗ್ಲಿಕ್ಕಿಲ್ಲ.
ಇಲ್ಲಪ್ಪ, ಮುಟ್ಟಲ್ಲ. ಹ್ಞೂ, ಇಲ್ಲ ಇಲ್ಲ ಮುಟ್ಟಲ್ಲ. ಹ್ಞೂ
ಹಿಂಗೆ ಟರ್ನ್ ಮಾಡಿ ಇಲ್ಲಿ.
ಮುಟ್ಟಲ್ಲ, ಹಾಗೆ ವೀಡಿಯೋ ಮಾಡ್ಕೊತೀನಿ ಅಷ್ಟೆ. ಯಾರೂ ಇಲ್ಲ ನೋಡು, ಯಾರೂ ಇಲ್ಲ.
ಈ ಸಲ ಒಬ್ಬರು ಬಂದಿಲ್ಲ.
ಹೋದ ವರ್ಷ ಬಂದಾಗ ಕಿತ್ತು ಕೊಡ್ತಾಯಿದ್ರು. ನಾವು ಕಿತ್ತಿ ಎಷ್ಟು ಬೇಕಷ್ಟು ತೂಕಕ್ಕೆ ಹಾಕ್ಕೊಂಡು ತೊಗೊಂಡು ಬರ್ಬೋದಿತ್ತು. ಅಲ್ಲಿ ಬೋರ್ಡ್ ಹಾಕಿದ್ದಾರೆ, ಮಾವಿನ ಹಣ್ಣು ಕೀಳುವವರಿಗೆ ಐದು ಸಾವಿರ ದಂಡ ಅಂತ ಹಾಕಿದ್ದಾರೆ. ನೋಡಿ ಎಷ್ಟು ಕೆಳ ಕೆಳಗೆ ಸಿಗುತ್ತೆ ಗೊತ್ತಾ? ನಾವು ಹೀಗೆ ಕಿತ್ಕೊಂಡು ನಾವು ತೂಕಕ್ಕೆ ಹಾಕ್ಬೋದಿತ್ತು, ಅಷ್ಟು ಚೆನ್ನಾಗಿತ್ತು. ನೋಡಿ ಇಲ್ಲಿ ನೋಡಿ, ಗಾಳಿಗೆ ಎಲ್ಲ ಉದ್ರಿದೆ ನೋಡಿ. ಹ್ಞೂ ತುಂಬ ಚೆನ್ನಾಗಿತ್ತು ಹೋದ ವರ್ಷ. ನೋಡಿ ಇಲ್ಲಿ ಕೆಳಗಡೆನೆ ಹೇಗಾಗಿದೆ ನೋಡಿ, ಎಲ್ಲ ಕಿತ್ತಿದ್ದಾರೆ ಸ್ವಲ್ಪ. ನಾವು ಒಳಗಡೆ ಹೋಗಿ, ಇದು ದಸೇರಿ ತುಂಬ ಚೆನ್ನಾಗಿರುತ್ತೆ. ಅಣ್ಣ ಹೋಗಿ, ನಾನು ಬರ್ತೀನಿ. ನೋಡಿ ಇಲ್ಲೇ ಕೆಳ ಕೆಳಗೇನೆ ಹೇಗೆ ಕಾಣಿಸ್ತಾ ಇದೆ ನೋಡಿ. ನಾನು ಅದಕ್ಕೇ ಕಿತ್ಕೊಂಡು ನೋಡಿ ಕಿತ್ಕೊಂಡು ಕೆ ಜಿ ಲೆಕ್ಕದಲ್ಲಿ ಕೊಡ್ತಾರೆ, ನಾವೇ ಕಿತ್ಕೊಂಡು ಹಾಕ್ಬೋದು. ಕೆಳಗೆಲ್ಲ ಹೇಗೆ ನೇತಾಡ್ತಿದೆ, ಬೇಜಾರಾಯಿತು. ಬಂದ ದಾರಿಗೆ ಸುಂಕವಿಲ್ಲ ಅಂಥೇಳಿ ಹೊರಡೋದು ನೋಡಿ. ಹೌದು, ದೂರ ನೋಡಿ. ಹೋದ ವರ್ಷ ನಾವು ಬಂದಾಗ ಇಲ್ಲೊಂದು ಟೆಂಟ್ ಹಾಕ್ಕೊಂಡಿದ್ರು. ನಾವು ಚೇಪೆಕಾಯಿ ಎಲ್ಲ ಕಿತ್ಕೊಂಡು ತಿನ್ಕೊಂಡು ಇಲ್ಲಿ ಮಾಡ್ಕೊಂಡಿದ್ವು. ಪಾಪ ಹಂಗೆ ಅಂದಿದ್ದು ಕೂಡಲೇ ನಮ್ಮಣ್ಣ ಕರ್ಕೊಂಡು ಬಂದರು. ಬಾಮ್ಮ ಹೋಗೋಣ ಅಂದಿದ ತಕ್ಷಣ ಹೋಗೋಣ ಅಂಥೇಳಿ ಕಿತ್ಕೊಂಡು ಬಂದರು, ಕರ್ಕೊಂಡು ಬಂದರು. ಬೇಜಾರಾಗ್ತಾ ಇದೆ ನನಗೆ ನೋಡಿ. ನೋಡಿ ಅಲ್ಲಿ ಮಾವಿನಕಾಯಿ ಅಂತೂ ನಮಗೆ ಸಿಗಲಿಲ್ಲ. ಹಲಸಿನ ಹಣ್ಣನ್ನು ನೋಡ್ಬಿಟ್ಟು ಖುಷಿ ಪಡಬೇಕು. ನೋಡಿ ಎಷ್ಟು ಇದೆ ಇಲ್ಲಿ. ಹಣ್ಣಾದಮೇಲೆ ಅದು ನಮಗಿಲ್ಲಿ ಕೆ ಜಿ ಲೆಕ್ಕದಲ್ಲೂ ಕೊಡ್ತಾರಂತೆ. ನಾನು ತೊಗೊಂಡಿಲ್ಲ ಯಾವತ್ತೂ. ಮಾವಿನ ಹಣ್ಣೊಂದು ಬಂದು ತೊಗೊಂಡಿದ್ವು ಹೋದ ವರ್ಷ. ಪಾಪ ನಾನು ವೀಡಿಯೋ ಮಾಡಲಿ ಅಂತ ನಮ್ಮ ಅಣ್ಣ ನಿಧಾನಕ್ಕೆ ಹೋಗ್ತಾ ಇದ್ದಾರೆ ನೋಡಿ. ವಾವ್, ಮೊದಲೇ ನಮ್ಗೆ ಹಲಸಿನ ಹಣ್ಣು ಮಾವಿನ ಹಣ್ಣು ಅಂದರೆ ತುಂಬ ಪ್ರಾಣ ನೋಡಿ. ಈ ಮಕ್ಕಳೇ ಕೇಳಿ, ನಮ್ಮ ಕೃಷ್ಣನೇ ಕೇಳ್ಬೋದೇನೋ ಹಂಗಿದೆ.
ಸೈಡು
ಎರಡು ಸೈಡು ಇದೆ ನೋಡಿ, ಆ ಸೈಡು ಈ ಸೈಡು.
ಓ ಮರ ನೋಡಿ ಮೇಲೆ
ಹ್ಞೂ ಆ ಸೈಡ್ ಈ ಸೈಡ್ ಎರಡೂ ಇದೆ. ಹೌದು, ತುಂಬ ಇದೆ ನೋಡಿ. ಅಲ್ಲಿ ನೋಡಿ ನೆಲಕ್ಕೆ ತಾಗಿದೆ. ಇದೇನು ಕಿತ್ತಿರೋ, ಏ ಇಲ್ಲೇ ಹೆಂಗ್ ಬಿಟ್ಟಿದೆ ನೋಡಿ ಅಲ್ಲಿ ನೋಡಿ.
ನೋಡಿ ಕೆಳಗಡೆ
ಅಯ್ಯಪ್ಪ, ಅಯ್ಯೋ ದೇವ್ರೆ, ಅಲ್ಲಿ ನೋಡಿ, ಇದು ಗಾಳಿ ಕೊಳ್ತೋಗಿ ಬಿದ್ದಿದೆ.
ನೋಡಿ ಇಲ್ಲ ನೋಡಿ. ಹ್ಮ್
ಯಪ್ಪ, ಒಂದು ರೆಂಬೆಗೆ ಅಲ್ಲಿ ನೋಡಿ.
ಅಲ್ಲಿ ನೋಡೆ, ಈ ಜನ ತಗೊಂಡೋಗ್ಬಿಟ್ಟು ಊರಲ್ಲಿ ಕೊಡ್ಬೇಕಪ್ಪ ಸಾಕಾಗಿದೆ.
ಅಯ್ಯೋ, ಅಲ್ಲಿತ್ತಲ್ಲೇ ತಗೊಳ್ಬೇಕಿತ್ತೆ, ಕೊಳ್ತೋಗಿರೋದು ಬಿದ್ದಿತ್ತಲ್ಲ ಹಣ್ಣು.
ಏನು
ಅಲ್ಲಿ ಕಿತ್ಕೊಂಡು ತೂಕಕ್ಕೆ ನಾವೇ ಎಷ್ಟು ಕೆ ಜಿ ಅಂತ ತೊಗೊಂಡು ಬರ್ಬೋದಿತ್ತು. ಏನೋ ಈ ಸರಿ ಇಲ್ಲಿಲ್ಲ, ಇಲ್ಲಿ ತೋರಿಸ್ತೀನಿ ಬನ್ನಿ. ಸುಂದ್ರಿ ಬಂದಿದ್ದಾಳೆ. ಸುಂದ್ರಿ ಈ ಕಡೆ ತಿರ್ಗೆ ನೋಡಿ. ನಮ್ಮ ಅತ್ತಿಗೆ ನಮ್ಮ ಅತ್ತಿಗೆ ಅಕ್ಕನ ಮಗಳು ಎಲ್ಲ. ಆದರೆ ನಾನು ಚಿಕ್ಕಮ್ಮ ಆದರೂ ನನಗೆ ಮರ್ಯಾದೆ ಕೊಟ್ಟು ಮಾತಾಡಲ್ಲ, ಹೋಗಿ ಬರೆ ಅಂತಾಳೆ. ಇಲ್ಲಿ ಇಲ್ಲಿ ಈ ಥರ ಟೆಂಟ್ ಹಾಕಿರ್ತಾರೆ,
ಏನು
ಟೆಂಟ್ ಹಾಕಿರ್ತಾರೆ. ಇಲ್ಲಿದೆ ಕಿತ್ತಿ ಕೊಡೋದು ನೋಡಿ, ಎಲ್ಲ ಕಿತ್ತಿದ್ದಾರೆ ನೋಡಿ. ನಾನು ಅಲ್ಲಿ ತೋರಿಸಿದ್ನಲ್ಲ ಅದೇ ಥರ ಇಲ್ಲಿ ಅಲ್ಲೂ ಹಂಗೆ ಹಾಕಿರ್ತಾಯಿದ್ರು. ಯಾಕೋ ಈ ವರ್ಷ ಹಾಕಿಲ್ಲ. ಯಾವ್ಯಾವುದು ಎಷ್ಟೆಷ್ಟು ರೇಟು ಅಂತ ಹೇಳ್ತೀನಿ ನೋಡಿ. ಫುಲ್ಲು ಮಾವಿನ ತೋಪೆ ಗಮ್ಮಂತಿದೆ ನೋಡಿ. ಹ್ಞೂ ಅಲ್ಲೆಲ್ಲ ನೋಡಿ ಕಿತ್ತಾಕಿದೆ ನೋಡಿ.
ಅದ್ಯಾವುದು ಆ ಚಿಕ್ಕದು ಎಷ್ಟು?
ಇದು ಬಾದಾಮಿ.
ಏನ್ ಮಾಡೋಣ?
ಇದು ನೋಡಿ ಬಾದಾಮು one sixty, Mallika one forty. ಅಲ್ಲ, ನಾನು ಮಲ್ಲಿಕಾ ತಗೊಳ್ತಾ ಇದ್ದೀನಿ, ಬಾದಾಮಿ ತಗೊಳ್ತಾ ಇದ್ದೀನಿ. ವರ್ಷಕ್ಕೊಂದ್ಸರಿ ಸಿಗೋದಲ್ವ ನಮಗೆ. ಮತ್ತು ಇಲ್ಲಿ ಪೌಡ್ರ್ ಹಾಕಿ ಎಲ್ಲ ಹಣ್ಣು ಮಾಡಲ್ಲ, ಹಾಗೆ ಹಣ್ಣು ಮಾಡಿರುತ್ತೆ, ಚೆನ್ನಾಗಿರುತ್ತೆ ನೋಡಿ. ಮಲ್ಲಿಕಾ ತಗೊಂಡೆ, ಅವಳು ತಗೊಂಡ್ಲು.
ನಾನು ತಗೊಂಡೆ,
ಹೆಂಗೆ ಓದೋ ದಾರಿಗೆ ಸುಂಕವಿಲ್ಲ ಅಂತೇಳಿ ನಾವು ಅಲ್ಲೇ ಕಿತ್ತಿ ಹಾಕೋ ಥರ ಇರಲಿಲ್ಲ.
ನಾವು ತಗೊಂಡ್ವಿ.
ಹಿಂಗೆ ವಿಡಿಯೋ ತೋರಿಸಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಒಳ್ಳೆ ಮಾವಿನಹಣ್ಣು ತಿನ್ನಬೇಕು, ಪೌಡ್ರ್ ಹಾಕಿ ಹಣ್ಣು ಮಾಡಿದೆ, ಕೆಮಿಕಲ್ ಹಾಕದೆ ಹಣ್ಣು ಮಾಡದೆ ಇರೋ ಮಾವಿನಹಣ್ಣು ತಿನ್ನಬೇಕು ಅಂದರೆ ಬೆಂಗಳೂರಲ್ಲಿ Yelahanka G K V K ಅಂತ ಹೇಳ್ತಾರೆ.
ಕೆಮಿಕಲ್.
ಅಲ್ಲಿ ಒಳಗಲ್ಲೂ ಈ ಥರ ಮಾವಿನ ತೋಪು ತುಂಬ ಚೆನ್ನಾಗಿರುತ್ತೆ ವಾತಾವರಣನೂ ನೋಡಿ. ಇದೆಲ್ಲ ತೊಗೊಳಕ್ಕೆ ಬಂದಿರೋದೆ ಗಾಡಿಗಳು, ನೋಡಿದ್ರಲ್ಲ, ತೊಗೊಳ್ಬೋದು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.